ದಕ್ಷಿಣ ಕೊಡಗಿನಲ್ಲಿ ಕಾಡಾನೆ ದಾಳಿ. ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ ಗ್ರಾಮಸ್ಥರು. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಹರಿಹಾಯ್ದ ಗ್ರಾಮಸ್ಥರು. ಮುಂಜಾನೆಯ ಆರು ಮೂವತ್ತರ ಸುಮಾರಿಗೆ ದಾಳಿ ನಡೆಸಿದ ಕಾಡಾನೆ. ಆನೆ ದಾಳಿಗೆ ಸಿಲುಕಿದ್ದ ಅಯ್ಯಮಾಡ ಮಾದಯ್ಯ. ಘಟನಾ ಸ್ಥಳದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಗ್ರಾಮಸ್ಥರು. ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವಂತೆ ಪಟ್ಟು ಹಿಡಿದ ಗ್ರಾಮಸ್ಥರು.
ಈ ಪರಿಹಾರ ಯಾರಿಗೆ ಬೇಕು? ನಮ್ಗೆ ಅವ್ರ ಪರಿಹಾರ ಬೇಡ, ಏನು ಬೇಡ.
ಲೈಫ್ ಲಾಂಗ್ ದುಡಿದ್ಬಿಟ್ಟು ಬರುವಾರ ಮನೆ ಸೇರೋದು.
ಆ ಮನುಷ್ಯ ಮನೆ ಕಟ್ಟಿ ಮನೆ ಸೇರಕ್ಕೆ ಎಷ್ಟು ಕಷ್ಟಪಟ್ಟರು ಗೊತ್ತಾ?
ಹೌಸ್ ವಾರ್ಮಿಂಗ್ ಬರುವಾರ
ಆರು ತಿಂಗಳಿಂದ ಒದ್ದಾಡಿ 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 ಒಂದು ಎನ್ ಒ ಸಿ ಕೊಡೋದಿಲ್ಲ ಸರ್ಕಾರಿ ಅಧಿಕಾರಿಗಳು. ನಾನು ಕೊಡ್ಸಿದ್ದು ಪೊನ್ನಂಪೇಟೆಯಲ್ಲಿ ಅವರಿಗೆ. ಕೇಳಿ, ಅವರು ಇವರು ಅಣ್ಣ ಇದ್ದಾರೆ ಅವರು. ಎಷ್ಟು
ಹಂಡ್ರೆಡ್ ಪರ್ಸೆಂಟ್ ಏನಾಗ್ತದೆ, ಗೌರ್ಮೆಂಟೇ ಬಂದು ನನ್ನ ಒಕ್ಲಬಿಸ್ಲಿಕ್ಕೆ ಹುನ್ನಾರ, ಬೇರೆ ಏನಿಲ್ಲ.
ನೀವೀಗ ನಾವಿಲ್ಲಿ ಕಂಪ್ಲೇಂಟ್
ನಮ್ಮನ್ನೆಲ್ಲ ನಾವಾಗಿ ಹೋಗು ಹೋಗ್ಲಿ ಅಂತ ಬಿಟ್ಟು ಹೋಗ್ಲಿ ಅಂತ ಬಿಟ್ಟು
ಕಂಪ್ಲೇಂಟ್ ಬರ್ತೀವಿ ಸರ್. ಅಧಿಕಾರಿಗಳ ವಿರುದ್ಧನೇ ಎಫ್ I R ಮಾಡಬೇಕು. ಕೋರ್ಟ್ ಇಂದ ಪರ್ಮಿಷನ್ ತಗೋಬೇಕು, ನೀವು ಮಾಡ್ಬೇಕು. ಬರೋ ಇದುಂಟು, ಅಧಿಕಾರಿಗಳ ವಿರುದ್ಧನೇ ಮಾಡಬೇಕು.
ಈಗ ಸ್ವಲ್ಪ ಆನೆ ಕಾರಿಡಾರ್ ಮಾಡಿರುವ ಆನೆ corridor
D C F C C F ಮೇಲೆ ನಾವು ಎಫ್ I R ಬರ್ದು ಕೊಡ್ತೀವಿ. ನಿಮ್ಗೆ ಗೊತ್ತಾದ ಇಮಿಡಿಯೇಟ್ ಮಾಡಕ್ಕಾಗೋದ್ರೆ ಅಂತ ಕೋರ್ಟ್ ಇಂದ ಪರ್ಮಿಷನ್
ಅಲ್ಲ, ಹತ್ತು ಸಾವಿರ ವರ್ಷ ಇತಿಹಾಸ ಇದೆ ನಮ್ಮ ಟೆಂಪಲ್ ಇದು. ಎರಡು ಇವರು
ಕಾಂಪನ್ಸೇಷನ್ ಸಿಕ್ಕಿ ಏನು ಕಾಂಪನ್ಸೇಷನ್ ಏನು ಪ್ರಯೋಜನ? ಅವ್ರು ಸಿಗ್ತಾರ?
ಡ್ಯೂಟಿಗೆ ಫಾರೆಸ್ಟ್ ನವರು ಬಿಟ್ಟಿದ್ದಾರೆ. ಅವ್ರು ಏನ್ ಡಿಸ್ಟ್ ಮಾಡ್ತಾರೆ? ಅವರು ನಮಗೆ ಅವರು
ನೋಡಿ, ಆರು ಮುಕ್ಕಾಲಕ್ಕೆ ಆಗಿದೆ. ಪೊನ್ನಂಪೇಟೆ ರೇಂಜರ್ ಲಿಮಿಟ್ ಇದು. ಇದುವರೆಗೆ ಅವ್ರು ಕಾಲು ಎತ್ತಿಲ್ಲ. ಪೊನ್ನಂಪೇಟೆಯಲ್ಲಿ ಇದಾರೆ. ಅವರಿಗೆ ಅವರ ಅಧಿಕಾರಿಗಳು ಬರ್ಬೇಕು, ಬೆಟಾಲಿಯನ್ ಇದು ಟಾಸ್ಕ್ ಫೋರ್ಸ್ ಮಾಡ್ಕೊಂಡು ಬರ್ಬೇಕು ಬೆಂಗಾವಲಾಗಿ. ಅವ್ರ ಬಂದು ಸೀರಿಯಸ್ ಇದ್ರೆ ಬರೋದಿಲ್ವಾ? ಈ ಹುಡುಗರು ಬಂದು ಏನು ಮಾಡೋದಿಲ್ಲ. ಇವ್ರಿಗೆ ಇದೇ ಕೆಲಸ. ಹಬ್ಬನೂ ಇಲ್ಲ, ಹರಿದಿನ ಡೈಲಿ ಆನೆ ಓಡಿಸೋದೇ ಕೆಲಸ. ಅವ್ರಿಗೆ ಇದು ಐದು ಜನ ಇಟ್ಕೊಂಡು ಏನ್ ಮಾಡ್ತಾರೆ ಅವ್ರಿಗೆ? ಊರಲ್ಲಿ ನಲ್ವತ್ತು ಆನೆಗಳು ಉಂಟು. ಇವ್ರದ್ದೇ ಮೊನ್ನೆ
ಮನೆ ಹತ್ರ ಅಲ್ಲೇ ಮನೆಯಲ್ಲಿ ಅಲ್ಲೇ.
ಏಳು ಎಟ್ಟರ ಗಂಟೆಗೆ ಒಂಬತ್ತು ಗಂಟೆ ನಂಗೆ ಆನೆ ಒಂದು ನಂಗೆ ಅಂಗನವಾಡಿ ಬಂತ ಆನೆ ಓಡಿಸಿಟ್ಟು ಬಂದು ಹೊಡಿಬೇಕಂತ ಬಂದು ಇಲ್ಲೇ ಕೇಳು ನೀನು ಅಲಿಸ ಇವ ಇವ ನಂಗೆ ತೀರಾ ಇಲ್ಲ ನೀನು.
ಬುಡಿ ಬೆಚ್ಚಿ ಉಟ್ಕೊಂಡು ಒಂದು ಮಾಡೋಕಲ್ಲ. ಬುಡಿ ಬೆಚ್ಚಿ ಉಟ್ಕೊಂಡು.
ಗೋವಿ
ಇವರು ಕರ್ಕೊಂಡು ಬರ್ಬೇಕು, ಇವರೇ ಕರ್ಕೊಂಡು ಬರ್ಬೇಕು. ಅದೇ ನೀವು ಕಳಿಸ್ತೀರಾ ಅಂತ ಹೇಳ್ತಾರ, ಅವ್ರು ಬರುತ್ತಾರೋ ಬರೋದಿಲ್ಲ ಯಾರಿಗೂ ಗೊತ್ತು.
ಕೂಡ ಪೀಪಿನ ಕೊಟ್ಟು ಅವ್ರು ಊದ್ಕೊಂಡು ಸುತ್ತಾಡಿ ಬೆಟ್ಟ ಅಂತ ಹೇಳೋದು ಆಗುತ್ತಾ?
ಅವರು
ಸೋಲಾರು ರಾತ್ರಿ ಒಂಬತ್ತು ಗಂಟೆ ರೆಡಿ ಮಾಡೋದು ನಾನು ಕಂಡಿದ್ದೀನಿ. ಯಾರು ಸೆಕ್ಯೂರಿಟಿ ಇಲ್ಲ ಪಾಪ.
ಬೇಡ, ನೀವು ಲೋಕಲ್ ರೇಂಜರ್, ನೀವು ಏನು ಡ್ಯೂಟಿ ಮಾಡಿದ್ದೀರಾ ಅಂತ ನಮಗೆ ಹೇಳಿ. ನಮಗೆ ನೀವು ಸಮಜಾಯಿಷಿ ಕೊಡೋದು ಬೇಡ. ಈ ಊರಲ್ಲಿ ಹುಟ್ಟಿ ಬೆಳೆದು ನನಗೆ ಏನು ನೀವು ಸಮಜಾಯಿಷಿ ಕೊಡೋದು? ನಿಮ್ಮ ಡ್ಯೂಟಿ ಏನ್ ಮಾಡಿದ್ದೀರಾ?
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಆ ಕಡೆ ಆ ಕಡೆ ಹೋಗಿ ಎಲ್ಲರೂ.
ಏನ್ ಮಾಡಿದ್ದೀರಾ? ಗಣೇಶ್, ಗಣೇಶ್ ಎಲ್ಲಪ್ಪ ಇದೆಯಾ? ಎಷ್ಟ್ ಸಲ ಸರ್, ಎಷ್ಟ್ ಸಲ ಇಲ್ಲಿ ಆನೆ ಬಂದು ಓಡಿಸಿದ್ರ ನೀವು?
ಸ್ವಲ್ಪ ಆ ಕಡೆ
ಮೊನ್ನೆ ಅಲ್ಲಿ ಹುಲಿ ಅಟ್ಯಾಕ್ ಆಗಿ ಒಂದು ಹಸು ಕಾಣೋದು, ದನ ಕಾಣೋದು. ಎಷ್ಟ್ ಸಲ ಬಂದ?
ಇಬ್ರಾಳು
ಏನಾದ್ರೂ ನಾವು ತಾನೇ ಮಾಹಿತಿ
ಅಲ್ಲ, ನೀವು ಅದನ್ನ ಪೀಪಿ ಕೊಟ್ಟು ಒಟ್ಟು ಊದ್ಕೊಂಡು ಸುತ್ತಾಡಿ ದೀಪಾವಳಿಯ ಕೋವಿದ ಕೊಯ್ ಹೊಡೆದು ಓಡ್ತಾರೆ ಸರ್.
ಅಲ್ಲ, ಪಾಪ ಅವರು ಏನಿಲ್ಲ, ಸೋಲಾರ್ ರೆಡಿ ಮಾಡ್ತಿರ್ತಾರೆ.
ಒಂದ್ ತಿಂಗಳಲ್ಲಿ ಪೀಪಿ ತಗೊಂಡು ಓಡಾಡ್ತಾ ಇದಾರೆ.
ಕೋವಿದ ಏನಿಲ್ಲ, ಅವ್ರನ್ನ ಅಟ್ಯಾಕ್ ಮಾಡುತ್ತೆ.
ಎಲ್ಲಿಂದ ಓಡಿಸ್ತಾರೆ?
ಅವ್ರಿಗೇನ್ ಹೊಣೆ ಇದೆ?
ಹಾ. ಏ ಮೇನ್ ರೋಡ್ ಅಲ್ಲಿ ಹಂಗ್ ಹಗಲೊತ್ತಾದ್ರೆ ರಾತ್ರಿ
ನೀವು ಒಂದ್ ದಿವಸ ಒಂದು ಹೈಯರ್ ಅಥಾರಿಟಿನ ಇಲ್ಲಿ ಕಂಡಿಲ್ಲ ನಾನು.
ನೀವು ಇಷ್ಟೊತ್ತು ಇಷ್ಟು ಲೇಟ್ ಮಾಡಿ
ಇಲ್ಲಿ ಬಂದು ಒಟ್ಟು ಹಂಗಾಯ್ತು ಹಿಂಗಾಯ್ತು
ಬರೋದು ಅವರು ಬಂದೇ ಇಲ್ಲ.
ಶಂಕರ್ ಅವರೇ, ನಿಮ್ಮ ಡಿ ಎಫ್ ಈ ಊರಿಗೆ ಬಂದಿದಾರ, ಡಿ ಸಿ ಬಂದಿದಾರ?
ಅಲ್ಲ.
ಒಬ್ಬ ಹೇಳ್ಬಿಟ್ಟು ಬಂದಿದಾರ.
ಶಂಕರ್.
ನಾನೆಲ್ಲ ಕಮರ ಇಟ್ಟಿದ್ದೀನಿ.
ನಿಮಗೆ ಬೀರ್ ಇವತ್ತು ನೋಡ್ತಿರ್ಬೋದು.
ಅವ್ರಿಗೆ ಕತ್ತಕಾಗಿರೋದಲ್ಲ.
ಮತ್ತೆ ಈ ಕತ್ತೆ ಗಾಯ ತರ ಆಗೋಗಿದೆ. ಪೋಸ್ಟ್ ಜಾಸ್ತಿ ಬೇಕು, ಪೋಸ್ಟ್ ದೊಡ್ಡ ಪೋಸ್ಟ್ ಏನ್ ಪ್ರಯೋಜನಕ್ಕೆ?
ಸರ್, ಯಾರು ಒಂದು
ಒಂದಿನ ಆದ್ರೆ ಪರವಾಗಿಲ್ಲ ಸರ್, ಒಂದಿನ ಮಾಡ್ಲಿ. ಒಂದ್ ತಿಂಗಳಿಂದ ಇದೆ ಇಲ್ಲಿ ಎಷ್ಟು ಜನ ಅಟ್ಯಾಕ್ ಈ ರೋಡ್ ಐದು ಆರು ಜನ ಅಟ್ಯಾಕ್ ಮಾಡೋದು.
ಮರ ಎಷ್ಟು ಅಥಾರಿಟಿ ಆಫೀಸರ್ಸ್ ಬರ್ತೀರಾ ನೀವು? ಎಷ್ಟು ಹರಾಸ್ಮೆಂಟ್ ಇದೆ ಇದಕ್ಕೆ ಜನ ಸತ್ತಿರಲ್ಲ.
ಮ್ಯಾರಕ್ಕೆ ಬೇಡ ಅಂದ್
ಆನೆಗೆ ವ್ಯಾಲ್ಯೂ, ಮನುಷ್ಯನಿಗೆ ವ್ಯಾಲ್ಯೂ.
ಮನುಷ್ಯನಿಗೆ ವ್ಯಾಲ್ಯೂ ಇದೆ ಇವಾಗ.
ಅದೇನು ಹತ್ತು ಗ್ರಾಮ್ ಪಕ್ಷಿ ಸತ್ತರೆ ಎಷ್ಟೋ ಜನ ಹಿಡ್ಕೊಂಡು ಆಗ್ತಾ ಇದಾರ.
ಎಷ್ಟು ಗಂಟೆ ಇನ್ಫಾರ್ಮ್ ಆಯ್ತು ನಿಮಗೆ?
ಏಳುವರೆ ಏಳುವರೆ.
ಏಳುವರೆಗೆ ಆಗಿರ್ಬೋದು, ಏಳುವರೆಗೆ ಇರ್ಬೋದು. ಹಾ, ಈಗ ಏನಾದ್ರೆ ಅನಿಮಲ್ ಡೆತ್ ಆದ್ರೆ
ಅಲ್ಲ, ಮತ್ತೆ ಸರ್ ಇವರಿಗೆ ವೆಪನ್ಸ್ ಹಾಕಿಲ್ಲ.
ಎನಿಮಲ್ ಏನಾದ್ರು ಡೆತ್ ಆಗ್ಬಿಟ್ರೆ ನಮ್ಮನ್ನ ಜೈಲಿಗೆ ಹಾಕಿ
ನೀವಾಗ ನೀವಾಗ ಬರೋದೇ ಇಲ್ಲ. ಬೇರೆ ಇಲ್ಲಿರೋರೇ.